ಈ ದಿನ ನಾವು ಅರಿಶಿನ ಪುಡಿ ಮಾಡುವ ವಿಧಾನವನ್ನು ನೋಡೋಣ. ಅರಿಶಿನ ಕೊಂಬನ್ನು ತಗೊಂಡು ಬಂದು 2 ದಿನ ನೀರಲ್ಲಿ ನೆನೆ ಇಡಬೇಕು. 2 ದಿನದ ನಂತರ ಅವು ಅರಿಶಿನ ಕೊಂಬೆಗಳನ್ನು ಏನು ಮಾಡಬೇಕು, ಒಂದು ಗುಂಡು ಕಲ್ಲಿನಿಂದ ಜಜ್ಜಿ ಅದು ದಪ್ಪ ದಪ್ಪವಾಗಿ ಮಿಕ್ಸಿಗೆ ಹಾಕಿ ಬಿಸಿಲಲ್ಲಿ ಒಣಗಿಸ್ಬೇಕು. 2 ಅಥವಾ 3 ದಿನ ಬಿಸಿಲಲ್ಲಿ ಒಣಗಿದ ನಂತರ ಆ ಪೌಡ್ರನ್ನು, ದಪ್ಪ ದಪ್ಪ ಇರುವಂತಹ ಪೌಡರನ್ನು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ಮಾಡ್ಕೋಬೇಕು. ಸಣ್ಣಗೆ ಮಾಡಿಕೊಂಡು ಹೀಗೆ ಈಗ ಸಣ್ಣಗೆ ಮಾಡಿಕೊಂಡು ಒಂದು ಜನ್ನಿಯಲ್ಲಿ ಹಾಕಿ ಜನ್ನಿಯನ್ನು ಹಿಡ್ಕೊಂಡು ತಗೋಬೇಕು. ಹೀಗೆ ಜನ್ನಿಯನ್ನು ಹಿಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕೋದ್ರಿಂದ ಸಣ್ಣಗೆ ಆಗುತ್ತೆ ಪುಡಿ. ನೋಡಿ ಫ್ರೆಂಡ್ಸ್, ಹೀಗೆ ಸಣ್ಣಗೆ ಆಗುತ್ತೆ ಪೌಡರು. ಆದರೆ ಇದು ಬಹಳ ಒಳ್ಳೆಯದಾಗಿರುತ್ತೆ. ಬೇರೆ ಹೊರಗಡೆಯಿಂದ ತಂದಿದ್ದಂತಹ ಅರಿಶಿನ ಪುಡಿಯಲ್ಲಿ ಕೆಮಿಕಲ್ ಮಿಕ್ಸ್ ಇರುತ್ತೆ ಅಥವಾ ಹಿಟ್ಟನ್ನು ಮಿಕ್ಸ್ ಮಾಡಿರ್ತಾರೆ. ಆದರೆ ಇದು ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಂದು ಹೇಳ್ಬೋದು. ಈ ಅರಿಶಿನ ಪುಡಿಯನ್ನು ಗಾಳಿ ಆಡದ ರೀತಿಯಲ್ಲಿ ಒಂದು ಡಬ್ಬಿಯಲ್ಲಿ ಹಾಕಿ ಮುಚ್ಚಿಡಬೇಕು. ಒಳ್ಳೆಯ ಗಾಳಿ ನೀರು ಹೋಗದ ಹಾಗೆ ಜೋಪಾನವನ್ನಾಗಿ ಮಾಡ್ಕೋಬೇಕು ಇದನ್ನು. ಹೀಗೆ ಗಾಳಿ ಆಡದ ರೀತಿಯಲ್ಲಿ ಕ್ಯಾಪನ್ನು ಮುಚ್ಕೊಂಡು ತೆಗೆದಿಟ್ಕೋಬೇಕು.